ಇಲ್ಲ ಕೂಗ ಕೇಳ್ತಾ ಇಲ್ಲ ಹೇಳಿದ್ವಿ ನಿನ್ನೆ ಕೂಡ ಹೇಳಿದ್ವಿ ಕೂಗಿ ಕೇಳೋ ಪ್ರಶ್ನೆ ಇಲ್ಲ ಸಿಎಂ ಅವ್ರ ಅವ್ರು ಹೇಳೋ ಪ್ರಶ್ನೆ ಇಲ್ಲ ಕೆರೆ ಯಾರಂತ ಈಗ ಅವ್ರ ಪ್ರಶ್ನೆ ಅದು ಚರ್ಚೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ ಈವರೆಗೂ ಕೂಡ ಅದನ್ನೇ ಹೇಳ್ತೇವೆ ಸೊ ಪದೇ ಪದೇ ಮುಖ್ಯಮಂತ್ರಿ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಮತ್ತೆ ಸರ್ಕಾರ ಮುಂದೆ ಸಾಕಷ್ಟು ಸಮಸ್ಯೆಗಳಿದೆ ಇಶ್ಯೂ ಇದೆ ಅದ್ರ ಬಗ್ಗೆ ಗಮನ ನಮ್ಗೆ ಸಮಯ ಬೇಕು ಮುಖ್ಯಮಂತ್ರಿ ಅವರಿದ್ದಾರೆ

ಸೊ ಅದು ಒಂದು ಒಂದು ಪ್ರೊಸೆಸ್ ಅಷ್ಟೇ ಅದು ಆ ತಪ್ಪಾಗಿ ನಡೀತಿದೆ ಒಂದೇಳ ಕೇಸ್ ನಡೆದ್ರು ಕೂಡ ಆ ತಪ್ಪಾಡಿಗೆ ನಡೀತಿದೆ ಸೊ ರಾಜೀನಾಮೆ ಕೊಡಬೇಕಂತ ಎಲ್ಲೂ ಕೂಡ ಕಾನೂನಲ್ಲಿ ಹೇಳಿಲ್ಲ ರಾಹುಲ್ ಗಾಂಧಿ ಇಲ್ಲ ಇಲ್ಲ ಅದು ಬೇರೆ ಅದು ಬೇರೆ ಬೇರೆ ಹೋಗಿರ್ತೀವಿ ಈ ಸಿದ್ದರಾಮಯ್ಯ ಇಲ್ಲ ಶೀಘ್ರದಲ್ಲಿ ಗೊತ್ತಿಲ್ಲ ಟೈಮ್ ಬರ್ಬೇಕಂತೇಳಿ ಶೀಘ್ರ ಹೇಳಿಲ್ಲ ಮಾಡ್ಲಿಕ್ಕೆ ನಾವೆಲ್ಲರೂ ಪಾಸಿಟಿವ್ ಇದೀವಿ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದೀವಿ ಸಮಯ ಬರಲ್ಲ ಸಮಯ ಕಾಯ್ತಾ ಇದ್ವಿ

ನಮ್ ಸಂಬಂಧಪಟ್ಟಿ ಎಲ್ಲ ಮುಖ್ಯಮಂತ್ರಿ ಮಾಡೋದು ಪಕ್ಷ ಶಾಸಕರು ಇದನ್ನ ಜನ ನೋಡಿದ ನೋಡೋಣ ಅದೇನಾಗ ಮಾಡ್ತಿದ್ದಾರೆ ನಮ್ಮ ಕಾಂಗ್ರೆಸ್ ಸಂಖ್ಯೆ ಹೆಚ್ಚಿದೆ ಅಲ್ಲಿ ಕಳೆದ ಸರಿ ಇತ್ತು ಕೂಡ ನಮ್ಮವರೇ ಆ ಕಡೆ ಹೋಗ ಬಿಜೆಪಿ ಆಗಿತ್ತು ಈ ಸರ್ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ನೋಡೋಣ ಒಗ್ಗಟ್ಟಾಗಿದ್ದಾರೆ ನೋಡೋಣ ಇನ್ನು ಒಂದು ಗಂಟೆಗೆ ಗೊತ್ತಾಗ್ತದೆ ಇಲ್ಲೆಲ್ಲ ಮತ್ತೆ ಅಲ್ಲೇ ಬರ್ತೀವಿ ಅದ್ ಮತ್ತೆ ಅಲ್ಲೇ ಸಿಎಂ